ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ಈ ಎಪಿಸೋಡಲ್ಲಿ ಬಹಳ ಮುಖ್ಯವಾದ ಒಂದು ಚೂರ್ಣವನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಈ ಚೂರ್ಣ ಎಲ್ಲ ಪಲ್ಸಾರ್ ಅಂಗಡಿಯಲ್ಲಿ, ಗ್ರಂಥಿಗೆ ಅಂಗಡಿಯಲ್ಲಿ ಲಭ್ಯವಿರುತ್ತೆ. ಆದರೆ ಈ ಚೂರ್ಣವನ್ನು ಯಾವ ಥರ ಉಪಯೋಗಿಸ್ಬೇಕು, ಏನಕ್ಕೆ ಅಂತ ಕ್ಲೀನಾಗಿ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇದು ಅಶ್ವಗಂಧ ಅಂತ. ಅಶ್ವ ಅಂದರೆ ಕುದುರೆ, ಗಂಧ ಅಂದರೆ ಅದರ ಒಂದು ಮೂತ್ರ ವಾಸನೆ. ಅಶ್ವ ಅಂದರೆ ಆನೆಗಿಂತ ಜಾಸ್ತಿ ಬಲ, ಅದಕ್ಕೆ ಅಶ್ವ ಅಂತ, ಅಶ್ವಗಂಧ ಅಂತ ಅದನ್ನು ಕರೀತಾರೆ. ಇದನ್ನು ಯಾವ ಥರ ತಯಾರಿಸ್ಬಾರ್ದು, ತಯಾರು ಮಾಡೋದು ಅಂತ ಅವರು ಸಪ್ರೇಟ್, ಅಂದರೆ ಅದರ ಒಂದು ಕಡ್ಡಿನ ಒಣಗಿಸಿ ಹಾಲಲ್ಲಿ ಚೆನ್ನಾಗಿ ಕುದಿಸಿ ಒಂದು ನಾಲ್ಕು ನಾ ಒಂದು ನಾ ಹದಿನಾಲ್ಕು ಸಾರಿ ಆ ಥರ ಮಾಡಿ ಒಣಗಿಸಿ ಅದನ್ನು ಚೂರ್ಣವಾಗಿ ಈ ಥರ ಮಾಡ್ತಾರೆ. ಅದನ್ನು ಈ ಚೂರ್ಣವನ್ನು ನಾವು ಸೇವನೆ ಮಾಡೋದ್ರಿಂದ ಏನೇನು ಲಾಭಗಳು? ಮೊದಲನೇದಾಗಿ ಈ ಸ್ಪರ್ಮ್ ಕೌಂಟ್ ಅಂದರೆ ವೀರ್ಯ ವೃದ್ಧಿ ವೃದ್ಧಿಯಾಗಲಿಕ್ಕೆ, ಮತ್ತು ಸ್ಟ್ರೆಸ್ ಅಂತೀವಲ್ಲ, ಹೆಂಗಸರು ಗಂಡಸರು ಯಾರಿಗೆ ಸ್ಟ್ರೆಸ್ ಲೆವೆಲನ್ನು ಜಾಸ್ತಿ ಇದ್ದರೆ ಕಡಿಮೆ ಮಾಡುತ್ತೆ. ಮತ್ತು ಫ್ರೀ ರ್ಯಾಡಿಕಲ್ಸ್ ಡಿಕ್ರೀಸ್ ಅಂದರೆ ಕಡಿಮೆ ಮಾಡ್ತದೆ. ಅದರಲ್ಲಿ ಈ ಕ್ಯಾನ್ಸರ್ ಕಣಗಳನ್ನು ನಾಶ ಮಾಡ್ತದೆ. ವೆಯ್ಟ್ ಜಾಸ್ತಿನೇ ಆಗುತ್ತೆ, ಕಡಿಮೆನೇ ಆಗುತ್ತೆ. ಇದನ್ನು ರಾತ್ರಿ ವೇಳೆಯಲ್ಲಿ ಮಾತ್ರ ಸೇವನೆ ಮಾಡಬೇಕು, ಒಳ್ಳೆಯದು. ಯಾಕಂದರೆ ಡೈಜೆಷನ್ಗೆ ರೆಸ್ಟ್ ಎತ್ಕೊತೀವಲ್ಲ, ಪ್ರತಿಯೊಂದಕ್ಕೂ ಒಳ್ಳೆಯದು. ಚೂರ್ಣ ಪ್ಲಸ್ ಜೇನುತುಪ್ಪ ಕಲಿಸ್ಕೊಂಡು ಸೇವನೆ ಮಾಡೋದ್ರಿಂದ ಅದು ಭಾರಿ ಒಳ್ಳೆಯದು. ಮತ್ತು ಈ ಅಶ್ವಗಂಧ ಚೂರ್ಣ ಕಷಾಯ ಇನ್ನೂರ ಎಂಬತ್ತು ಇನ್ನೂರೈವತ್ತು ಎಮ್ ಎಲ್ಲನ್ನು ರಾತ್ರಿಯಲ್ಲಿ ಸೇವನೆ ಮಾಡೋದ್ರಿಂದ ಭಾರಿ ಒಳ್ಳೆಯದು. ಇದರ ಲೇಹ ಸಹ ಸಿಗುತ್ತೆ. ಈ ಲೇಹವನ್ನು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಆ ಲೇಹ ಪ್ಲಸ್ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಕಲಸಿ ಕೊಡೋದ್ರಿಂದ ಮಕ್ಕಳಿಗೆ ಭಾರಿ ಒಳ್ಳೆಯದು.
ಈ ಮಕ್ಕಳಿಗೆ ಈ ಒಂದು ಲೇಹ ಕೊಡೋದ್ರಿಂದ ಉಪಯೋಗ ಏನಪ್ಪ ಅಂದರೆ, ಬ್ರೈನ್ ಬ್ರೈನ್ಗೆ ಭಾರಿ ಒಳ್ಳೆಯದು. ಮತ್ತು ಈ ಮಕ್ಕಳಿಗೆ ಅಂತಲ್ಲ, ಎಲ್ರಿಗೂ ಬ್ರೈನ್ಗೆ, skin, asthma, sexual, joint pain, sleepless ಇಂಥವ್ರಿಗೆಲ್ಲ ಇದು ದಿವ್ಯ ಔಷಧ ಆಗ್ತದೆ. ಈ ಚೂರ್ಣ ಪ್ಲಸ್ ಶತಾವರಿ ಐದು ಗ್ರಾಮನ್ನು ಹಾಕಿ ಸೇವನೆ ಮಾಡೋದ್ರಿಂದ ಬಹಳ ಲಾಭಗಳಿದೆ. ಮತ್ತು ಚೂರ್ಣ ಪ್ಲಸ್ಸು ತುಪ್ಪ, ಜೇನುತುಪ್ಪ ಈ ಗರ್ಭಿಣಿ ಸ್ತ್ರೀಯರಿಗೆ ಕೊಟ್ಟರೆ ಮಗು ಬೆಳವಣಿಗೆ ಮತ್ತು ಈಕೆಗೆ ಶಕ್ತಿ ಕೊಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಈ ಹೆಣ್ಣು ಮಕ್ಕಳಲ್ಲಿ ಬಹಳ ಕಷ್ಟಕರ ಅಂದರೆ ಋತು ಋತುಕ್ರಮ ಸರಿಯಾಗಿ ಏರುಪೇರು ಆಗ್ತದೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ. ಅಂಥವರಿಗೆ ಚೂರ್ಣ ಪ್ಲಸ್ ಕಲ್ಲು ಸಕ್ಕರೆ, ಇವ್ರಿಗೆ ಬೇರೆ ಏನಾಗಬಾರ್ದು. ಕೋ ಚೂರ್ಣ ಯಾವುದು ಸತ್ ನಮ್ಮ ಅಶ್ವಗಂಧ ಚೂರ್ಣ ಮತ್ತು ಕಲ್ಲು ಸಕ್ಕರೆ ಹಾಕಿ ಕಡ ಕಲಸಿ, ಸಮ ಪ್ರಮಾಣ ಹಾಕಿ ಕಲಸಿ ಸೇವನೆ ಮಾಡೋದ್ರಿಂದ ಅವರಿಗೆ ಋತುಕ್ರಮ ಸರಿಪಡಿಸುತ್ತೆ. ಮತ್ತು ಈ ಮಂಡಿ ನೋವು ಅಂತಾರೆ. ಮಂಡಿ ನೋವು ಅಂದರೆ ಅದಕ್ಕೆ ಭಾರಿ ದೊಡ್ಡ ಇದಾಗಿಬಿಟ್ಟಿದೆ. ಆ ಮಂಡಿ ನೋವು ಸಹ ಅಷ್ಟೇ, ಚೂರ್ಣ ಪ್ಲಸ್ ಶತಾವರಿ ಪ್ಲಸ್ ಅರಿಶಿನ ಈ ಮೂರನ್ನು, ಅಶ್ವಗಂಧ ಚೂರ್ಣ, ಶತಾವರಿ ಚೂರ್ಣ, ಅರಿಶಿನ ಸಮ ಪ್ರಮಾಣ ಎತ್ಕೊಂಡು ಹಾಲಲ್ಲಿ ಸೇವನೆ ಮಾಡೋದ್ರಿಂದ ಈ ಮಂಡಿ ನೋವೆಲ್ಲ ಹೋಗುತ್ತೆ. ಮತ್ತು ಮನುಷ್ಯರು ಸಣ್ಣಗಿದ್ದರೆ ದಪ್ಪ ಆಗಬೇಕಂದ್ರೆ ಈ ಲೇಹ ಅಂತ ಬರ್ತದೆ, ಯಾವ ಅಶ್ವಗಂಧ ಲೇಹ ಅಂತ ಸಿಗುತ್ತೆ ಅಂಗಡಿಯಲ್ಲಿ. ಲೇಹ ಪ್ಲಸ್ ಹಾಲು ಸೇವನೆ ಮಾಡೋದ್ರಿಂದ ಅವರು ದಪ್ಪ ಆಗಕ್ಕೆ ಆಗಲಿಕ್ಕೆ ಒಂದು ಅವಕಾಶ ಇದೆ. ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಲೋ ಬಿ ಪಿ ಇದ್ದವರು, ಹೀಟ್ ಬಾಡಿ, ನಿದ್ದೆ ಜಾಸ್ತಿ ಇದ್ದವರು ಇದನ್ನು ಸೇವನೆ ಮಾಡಬಾರ್ದು. ಇದು ಬಹಳ ಇಂಪಾರ್ಟೆಂಟು, ಇದು ಜ್ಞಾಪಕ ಇಟ್ಕೊಳ್ಳಿ. ಈ ಅಶ್ವಗಂಧ ಅಶ್ವಗಂಧದಿಂದ ಸೇವನೆಯಿಂದ ನಮಗೆ ಇಷ್ಟು ಲಾಭಗಳಿದೆ ಸ್ನೇಹಿತರೆ. ಇದನ್ನು ನಾವು ಪ್ರತಿಯೊಬ್ಬರು ಇದು ನಾವು ಮಾಡ್ಕೊಳ್ಳೋಕ್ಕಾಗಲ್ಲ, ಆದರೆ ರೆಡಿಮೇಡ್ ಸಿಗ್ತದೆ. ಒಳ್ಳೆಯ ಕಂಪ್ನೀಲಿ ಸೇ ಪರ್ಚೇಸ್ ಮಾಡಿ ಇದು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳು ಇದೆ. ಈ ಅಶ್ವಗಂಧ ಚೂರ್ಣವನ್ನು ಎಲೆಯಲ್ಲಿ ಸಹ ಕಷಾಯ ಮಾಡ್ಕೋಬೋದು. ಆದರೆ ಏನಪ್ಪ ಅಂದರೆ ಈ ಹಾ ಹಾಲಲ್ಲಿ ಅದನ್ನು ತಯಾರಿಸಬೇಕಾಗುತ್ತೆ. ನಮ್ಮದು ಸ್ವಲ್ಪ ನಮ್ಮ ಕಡೆ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ಅಂಗಡಿಯಲ್ಲಿ ಅವ್ರು ರೆಡಿ ಮಾಡ್ತಾ ಒಳ್ಳೆಯ ಕಂಪ್ನಿನ ಪರ್ಚೇಸ್ ಮಾಡಿ ಇದನ್ನು ಸೇವನೆ ಮಾಡೋದ್ರಿಂದ ನಮಗೆ ದೇಹಕ್ಕೆ ಅಷ್ಟೇ ಒಳ್ಳೆಯ ಲಾಭವನ್ನು ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ಅವರ ಮನೆಗೆ ಅವರೇ ಡಾಕ್ಟರ್ ಆಗಲಿ. ನಮಸ್ಕಾರ ಸ್ನೇಹಿತರೆ.